ಸಲೂನ್ ಅಂದ್ಬಿಟ್ಟು ಇದು ಸೆಕೆಂಡ್ ಬ್ರಾಂಚ್ ಇವ್ರದ್ದು ಫಸ್ಟ್ನೇ ಬ್ರಾಂಚ್ ಕೂಡ ಹೋಗಿದ್ದೆ ನಾನು ಓಪನಿಂಗ್ಗೆ ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾರೆ ಮತ್ತು ಇದು ಎಲ್ಲಿರೋದು ಅಂತಂದರೆ ಎಂಟನೇ ಮೈಲಿ ನಾಗಸಂದ್ರ ಮೈನ್ ರೋಡು ಕ್ರೈಸ್ಟ್ ಕಾಲೇಜು ಆಪೋಸಿಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ ಕಾಲೇಜ್ಗೆ ಇಲ್ಲಿಗೆ ಮತ್ತು ಒಳ್ಳೆ ಸರ್ವಿಸ್ ಕೊಡ್ತಾರೆ ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ ಎಜುಕೇಷನ್ನು ಇವಾಗ ಈಗಿನ ಕಾಲದಲ್ಲಿ ಏನಾಗಿಬಿಡ್ತದೆ ಅಂದರೆ ಎಲ್ಲರೂ ಓದಿ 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 ಏಳೆಂಟು ವರ್ಷ ಓದಿ ಲಾಸ್ಟ್ಗೆ ಹತ್ತು ಹದಿನೈದು ಸಾವಿರಕ್ಕೆ ಕೆಲಸಕ್ಕೆ ಹೋಗ್ತಾರೆ ಈ ಥರ ಸ್ವಂತ ಅವ್ರ ಕಾಲ ಮೇಲೆ ನಿಂತು ಮಾಡೋ ಉದ್ಯೋಗ ಯಾವತ್ತೂ ಕೈ ಬಿಡೋಲ್ಲ ಯಾಕಂತಂದರೆ ಕಲ್ತಿದ್ದು ಸಾಯೋವರೆಗೂ ಹೋಗಲ್ಲ ಅನ್ನೋದ್ರಲ್ಲಿ ನೋಡ್ರಿ ಇವರೇ ಸಾಕ್ಷಿ ಆವತ್ತು ಒಂದು ಓಪನ್ ಮಾಡಿದರು ಇವತ್ತು ಎರಡು ಮಾಡಿದ್ದಾರೆ ಇನ್ನು ಹತ್ತಾಗಲಿ ಏನಂತಂದರೆ ನಾವು ಸ್ವಂತ ದುಡಿಯೋದ್ರ ಮೇಲೆ ನಾವು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಮುಂದಕ್ಕೂ ಬರ್ತೀರಿ ನಮ್ಮ ಬಾಸು ಮೇಲೆ ಇರೋ ದೇವರು ಒಬ್ಬನೇ ಇರ್ತಾನೆ ದಯವಿಟ್ಟು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಜಯ ಹಳ್ಳಿಕರ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ಅಮುಲ್ ಬೇಬಿ ಇವತ್ತಿದ್ದೀವಿ ನಾವು ಅವರಿಗೆ ನಂದು ನಂದುವ್ರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಇದ್ದೀವಿ ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ನೀವು ಒಂದು ಸತಿ ಇಲ್ಲಿ ಬಂದರೆ ಬೆರಳಿಂದ ಮುಡಿಯೋವರೆಗೂ ಏನೇನು ಕ್ಲೀನ್ ಮಾಡಬೇಕೋ ಸರಿ ಮಾಡ್ಸ್ಕೋಬೇಕೋ ಕಟಿಂಗ್ ಮಾಡಿಸ್ಕೊಬೇಕೋ ಅದೆಲ್ಲ ಎಲ್ಲ ಆಗುತ್ತೆ ಸೊ ಒಂದ್ಸಟ ಟ್ರೈ ಮಾಡಿ ನಿಮಗೂ ಇಷ್ಟ ಆಗುತ್ತೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಸೆಟಪ್ ಮಾಡಿದ್ದಾರೆ ಒಂದೊಂದು ಟ್ರೀಟ್ಮೆಂಟ್ಗೆ ಆಗಿರ್ಬೋದು ಇಲ್ಲಾಂದರೆ ಒಂದೊಂದು ಸ್ಟೈಲಿಂಗ್ ಸೆಕ್ಷನ್ಸ್ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ ಲುಕ್ಸ್ ವೆರಿ ನೈಸ್ ಲುಕ್ಸ್ ವೆರಿ ಐಜಿನಿಕ್ ಅವರಿಬ್ಬರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಇನ್ ಸರ್ ಒಳ್ಳೆದಾಗಲಿ ಒಳ್ಳೇದಾಗಲಿ ಒಂದು ಬಂದು ಟ್ರೈ ಮಾಡಿ ನಿಮ್ಮ ಹತ್ರದಲ್ಲೇ ಒಳ್ಳೆ ಸರ್ವಿಸ್ ಕೊಡೋದಕ್ಕೆ ಬಂದಿದ್ದಾರೆ ನಮ್ಮ ಶಿವ ಸರ್ ಮತ್ತು ನಂದ ಅವರು ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ನಮಸ್ಕಾರ ನನ್ನ ಹೆಸರು ಶಿವ ಕೇಶವಮೂರ್ತಿ ಅಂತ ನಾನು ನಮ್ಮ ಬ್ರದರ್ಸು ಎಲ್ಲ ಸೇರಿಕೊಂಡು ಸ್ಯಾನ್ ಯುನಿಸೆಕ್ಸ್ ಸಲೂನ್ ಅಂತ ಓಪನ್ ಮಾಡಿದ್ವಿ ಮೊದಲನೇದಾಗಿ ಜೆ ಪಿ ನಗರ ಕೊತ್ನೂರು ದಿನಲ್ಲಿ ಮಾಡಿದ್ವಿ ಈಗ ನಾಗಸಂದ್ರ ಕ್ರೈಸ್ಟ್ ಕಾಲೇಜ್ ಎಂಟನೇ ಮೈಲಿ ಹತ್ರ ಮಾಡಿದ್ದೀವಿ ಅಂದರೆ ಇಲ್ಲಿ ಮೇಲ್ ಆ್ಯಂಡ್ ಫೀಮೇಲ್ ಇಬ್ಬರಿಗೂ ಸರ್ವಿಸ್ ಸಿಗುತ್ತೆ ಹೇರಿಂದ ಏರು ಸ್ಕಿನ್ನು ಮೇಕಪ್ಪು ನೈಲಾಟು ಮತ್ತು ಏರ್ ಫಿಕ್ಸಿಂಗು ಇರುತ್ತೆ ಒಂದು ಸರಿ ಬಂದು ವಿಸಿಟ್ ಮಾಡಿ ನಮ್ಮ ಸಲೂನ್ ಬಂದು ನೋಡಿ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸು ಎಲ್ಲ ಲಕ್ಸುರಿ ಕಂಪ್ನಿ ಪ್ರಾಡಕ್ಟ್ಸೇ ಯೂಸ್ ಮಾಡ್ತಾ ಇದ್ವಿ ಇಂಟರ್ನ್ಯಾಷನಲ್ ಬ್ರ್ಯಾಂಡು ಯೂಸ್ ಮಾಡ್ತಾ ಇದೀವಿ ಆಮೇಲೆ ಶೆರಿಲ್ಸು ಅಂತ ಮುಂಚೆ ಇತ್ತು ಈಗ ಲೋಟೋಸು ಮತ್ತು ಓಲೋ ಫ್ಲೆಕ್ಸು ಹೋತ್ರಿ ಅಂತ ಎಲ್ಲ ಯೂಸ್ ಮಾಡ್ತಾಯಿದ್ದೀವಿ ಒಂದು ಸರಿ ಬಂದು ವಿಸಿಟ್ ಮಾಡಿ ನೀವು ಒಂದು ಸರಿ ಸರ್ವಿಸ್ ಟ್ರೈ ಮಾಡಿ ಈಗ ಇನಾಗ್ರಲ್ ಆಫರ್ ಅಂತ ಒಂದು ಹದಿನೈದು ದಿವಸ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಅಂದರೆ ನೀವೇನು ಐನೂರು ರೂಪಾಯಿ ಸರ್ವಿಸ್ ತೊಗೊಂಡ್ರೆ ಟೂ ಫಿಫ್ಟಿ ರುಪೀಸ್ ಮಾತ್ರ ಚಾರ್ಜ್ ಮಾಡ್ತೀವಿ ಬನ್ನಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಇವತ್ತು ತುಂಬ ಜನ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ ನಾಳೆಯಿಂದ ಎಲ್ರಿಗೂ ಸರ್ವಿಸ್ ಸಿಗುತ್ತೆ ಬಂದು ಒಂದು ಸಾರಿ ವಿಸಿಟ್ ಮಾಡಿ ನಾವು ಈ ಸಲೂನ್ ಎರಡನೇದು ಮಾಡಿದ್ರು ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಎಕ್ಸ್ಪೀರಿಯೆನ್ಸ್ ಇದೆ ನಾವು ಮೂಲ ಇದೇ ಕೆಲಸ ಮಾಡ್ಕೊಂಡು ಬಂದಿರೋರು ಆದ್ದರಿಂದ ನಾವು ಇವತ್ತು ಈ ಲೆವೆಲ್ಗೆ ಬೆಳೆದಿದ್ದೀವಿ ನಮ್ಮವ್ರಿಗೂ ಇದನ್ನೇ ಹೇಳೋದು ಯಾವತ್ತೂ ಭಯ ಪಡದೆ ಧೈರ್ಯ ಮಾಡಿ ಏನಾದರೂ ಮಾಡಿದರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ನಾನು ಒಬ್ಬ ಸಾಧಿಸಿರೋದ್ರ ಹಿಂದೆ ನಾನು ಎಲ್ಲ ಒಂದು ಕಡೆ ನಿಂತಿದ್ದು ನೋಡ್ತಾ ಇದ್ದೀನಿ ನೀವು ಮಾಡಿ ಚೆನ್ನಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ